ಬಂಧುಗಳೇ ನಮಸ್ಕಾರ. ಇವತ್ತು ನಾವೇನು ಸರ್ಕಾರಿ ಕಚೇರಿಗೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಯಾರಾದರೂ ಭ್ರಷ್ಟಾಚಾರ ಮಾಡಿದ್ರು ಅಂತಂದ್ರೆ ಬಹುತೇಕ ನಾವು ನೋಡಿದ್ದೀವಿ ಕೆಲವು ಕಡೆ ಈಗ ಕೇಳಿರುವಂಥವ್ರ ವಿರುದ್ಧವಾಗೂ ನಾವು ಇಲ್ಲಿ ಬಂದು ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿದ್ದೀವಿ. ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಇಟ್ಟು SP ಅವರಿಗೆ, ಇಲ್ಲೇನು ಅಧೀಕ್ಷಕರು ಇದ್ದಾರೋ ಲೋಕಾಯುಕ್ತ ಅಧೀಕ್ಷಕರು, ಅವರಿಗೆ ನಾವು ದೂರನ್ನು ಸಲ್ಲಿಸಿದ್ದೀವಿ. ಏನಿಲ್ಲ, ಆದರೆ ಹೋದ ಸಂದರ್ಭದಲ್ಲಿ ನಾವು ಒಳಗಡೆ ಹೋದ ಸಂದರ್ಭದಲ್ಲಿ ಅವ್ರು ಊಟ ಮಾಡ್ತಿದ್ರು. ಆ ಕಾರಣ ನಾವು ಮತ್ತೆ ಲೈವ್ ಬರ್ತೀವಿ ಅಂತ ಹೇಳಿದ್ರು. ಅದಾದ ಬಳಿಕ ಲೈವ್ ಏನೋ ಬೇಡ ಅನ್ನೋ ಥರದಲ್ಲಿ ಸ್ವಲ್ಪ ಚರ್ಚೆ ನಡೀತು. ಏನು ಸಮಸ್ಯೆ ಏನಿಲ್ಲ, ನಮಗೆ ಕೆಲಸ ಆಗಬೇಕು, ಅದನ್ನು ನಾವು ಮಾಡಿದ್ರು. ಅವರು ಏನು ವಿನಯದಿಂದ ನಡ್ಕೊಂಡ್ರು, ಅದರಲ್ಲಿ ಏನು ನಮಗೇನೋ ಒಂದು ಅಸಮಾನತೆ ಏನಿಲ್ಲ. ನಮ್ಗಾಗಬೇಕಾಗಿರೋದು ಇಷ್ಟೇ. ನಮ್ಮ ಇಡೀ ರಾಜ್ಯದಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳಾದ್ರೂ ಸರಿ ಲಂಚ ತೆಗೆದುಕೊಳ್ಳದೇನೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ನಾವು ಬಂದಿರುವಂಥದ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಅದ್ರ ವಿರುದ್ಧವಾಗಿ ಹೋರಾಡ್ತಾ ಇದೆ. ಈ ಬಳಿಕ ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ಭ್ರಷ್ಟ ಅಧಿಕಾರಿಗಳಿಗೆ ಅದು ಎಚ್ಚರಿಕೆ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕೆಲವೊಂದು ದಾಖಲೆ ಸಮೇತ ನಾವೀಗ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದೇವೆ. ಅದನ್ನ ಆ ಒಂದು ನಿಯಮಬದ್ಧವಾಗಿ ಏನಿದೆ ನಿಯಮಾವಳಿ ಅನುಸಾರವಾಗಿ ನಾವೊಂದಷ್ಟು ಎಲ್ಲ ದಾಖಲೆಗಳನ್ನ ಕೊಡ್ತಾ, ಅದ್ರ ಜೊತೆಗೆ ಇವ್ರದ್ದು ಲೋಕಾಯುಕ್ತದಲ್ಲಿ ಏನಿರುತ್ತೆ ಅದನ್ನೆಲ್ಲ ನಾವು ಅವರ ಒಂದು ಏನಿದೆ ಲೆಟರ್ಗೆ ಅದನ್ನೆಲ್ಲ ನಾವು ಬರೆದು ಸಮಸ್ಯೆಗಳನ್ನ ಅವ್ರಿಗೆ ಕೊಟ್ಟು ಬಂದಿದ್ದೇವೆ. ಅವರು ಪ್ರಾಮಾಣಿಕವಾಗಿ ಖಂಡಿತವಾಗ್ಲೂ ನಾವು ಇದನ್ನ ತ್ವರಿತ ರೀತಿಯಲ್ಲಿ ನಾವು ಅದನ್ನ ಸೂಕ್ಷ್ಮವಾಗಿ ತನಿಖೆ ಮಾಡಿ ಅದನ್ನ ಮಾಡ್ತೀವಿ ಅನ್ನೋ ಥರದಲ್ಲಿ ಹೇಳಿದ್ದಾರೆ. ನಂಬಿಕೆ ಇದೆ, ಮಾಡ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಈ ಭರವಸೆಯನ್ನ ನಾವು ದಿಟ್ಟವಾಗಿ ಮನಸ್ಸಲ್ಲಿಟ್ಟು ಖಂಡಿತವಾಗಿ ಮುಂದಿನ ದಿನದಲ್ಲಿ ಯಾರೇ ಅಧಿಕಾರಿ ಆದ್ರೂ ಸರಿಯೇ ಭ್ರಷ್ಟಾಚಾರಕ್ಕೆ ಸಿಲುಕಾಕಿ ಗೌರವವನ್ನ ಕಳೆದುಕೊಳ್ಳೋ ರೀತಿಲಿ, ನಿಮ್ಮ ಹುದ್ದೆಗೆ ಧಕ್ಕೆ ತರುವಂತ ರೀತಿಲಿ ನೀವು ಮಾಡ್ಕೊಳ್ಬಾರ್ದು. ದಯಮಾಡಿ ಪ್ರಾಮಾಣಿಕವಾಗಿ ಸಾಕು, ನಿಮ್ಗೆ ಸಂಬಳ ಏನ್ ಬರ್ತಿದೆ ಅದೇ ಸಾಕು. ಅದನ್ನ ಬಿಟ್ಟು ಇದರದ ಗಿಂಬ್ಳದಲ್ಲಿ ನೀವು ಕೈ ಒಡ್ಡಿ ನಿಮ್ಮ ಕೆಲಸಕ್ಕೆ ಹಾಳು ಮಾಡ್ಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ, ಜೈಲ್ಗೆ ಹೋಗುವಂತ ಕೆಲಸಗಳನ್ನ ಮಾಡ್ಕೊಳ್ಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಓಕೆ, ಸಾಕು, ಇನ್ನೇನಿಲ್ಲ. ಅಧೀಕ್ಷಕರು ಬಹಳ ವಿನಯದಿಂದ ನಡ್ಕೊಂಡಿದ್ದಾರೆ. ಜನಸಾಮಾನ್ಯರು ಯಾರೇ ಇದ್ರು ಸರಿಯೇ ಒಂದ್ ರೀತಿಲಿ ನಿಮ್ಮ ಹತ್ರ ಅಧಿಕಾರಿಗಳು ಸೌಂಡ್ ಕೇಳ್ತಾರೆ ಹತ್ರ ಬನ್ನಿ, ಸೌಂಡ್ ಕೇಳ್ತಾರೆ ಹತ್ರ ಬನ್ನಿ. ಅಧಿಕಾರಿಗಳು ನಿಮ್ಮ ಹತ್ರ ಲಂಚ ಕೇಳಿದ್ರೆ ಅದ್ರದ್ದು ನನಗೆ ವಿಡಿಯೋ ಕೊಡದೇ ಇದ್ರು ಸರಿಯೇ ನನಗೊಂದು ಆಡಿಯೋ, ಅವ್ರು ನಿಮ್ಮ ಹತ್ರ ಎಷ್ಟು ಬೇಡಿಕೆ ಇಡ್ತಾರೆ ಅನ್ನುವಂಥದ್ದು ಒಂದು ಸ್ವಲ್ಪ ಅವಧಿಯ ಒಂದು ಆಡಿಯೋವನ್ನ ರೆಕಾರ್ಡ್ ಮೂಲಕ ನನಗೆ ಕೊಟ್ಟರೆ ಸಾಕು, ನನಗೆ ಬೇರೆ ಏನು ಬೇಕಾಗಿಲ್ಲ. ಅದನ್ನ ದಯವಿಟ್ಟು ನೀವು ಮಾಡಿ ಅನ್ನೋ ಥರದಲ್ಲೂ ನಮ್ಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವು ಮುಂದಿನ ದಿನದಲ್ಲಿ ಮಾಡ್ತೀವಿ. ಮತ್ತೆ ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಏನಿದೆ, ಮಂಡ್ಯ ಜಿಲ್ಲಾ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಸರ್ಕಾರಿ ಅಧಿಕಾರಿಗಳಿಗೆ, ವಿಶೇಷವಾಗಿ ಭ್ರಷ್ಟಾಚಾರ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ನಾನು ಹೇಳುವಂಥದ್ದು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಷ್ಟು ದಿನ ಈ ಟಿ ಶರ್ಟ್ನಲ್ಲಿ ಸಹ ನಿಮ್ಮ ಕಚೇರಿಗೆ ಬರ್ತಿತ್ತು, ನಿಮ್ಮ ಭ್ರಷ್ಟಾಚಾರತನವನ್ನ ಬೀದಿಗೆ ತರ್ತಿತ್ತು. ಆದ್ರೆ ಇನ್ನು ಮುಂದೆ ಈ ಬಟ್ಟೆಯನ್ನ ಕಳಚಿಟ್ಟು ನಾವು ಸಿವಿಲ್ ಡ್ರೆಸ್ನಲ್ಲೂ ಬರುವಂತ ಕೆಲಸಗಳನ್ನ ಮಾಡ್ತೀವಿ. ಯಾಕೆಂದ್ರೆ ನೀವು ಮಾಡ್ತಾ ಇರುವಂತದ್ದು ನಮ್ಮ ಪಕ್ಷದ ಟಿ ಶರ್ಟ್ ಕಂಡ್ರೆ ಇವರು KRS ಪಕ್ಷದವರು ಭ್ರಷ್ಟಾಚಾರಿಗಳ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರುವಂತವ್ರು ಸ್ವಲ್ಪ ನೀವು ನುಂಗ್ತಿದ್ರಿ, ನೀವು ಕೇಳ್ತಿದ್ದಂತನ ನುಂಗ್ತಿದ್ರಿ. ಆದ್ರೆ ಸಿವಿಲ್ ಡ್ರೆಸ್ನಲ್ಲಿ ಬಂದಾಗ ನೀವು ಕಕ್ಕಳ್ತೀರಿ ಅದನ್ನ. ಅದಕ್ಕೆ ನೀವು ಅನುವು ಮಾಡ್ಕೊಡ್ಬಾರ್ದು. ದಯವಿಟ್ಟು ಬದಲಾಗಬೇಕು.
ಸಾಕು. ನೀವು ಇಷ್ಟು ದಿವಸ ಕೆಲವರು ಏನು ಭ್ರಷ್ಟಾಚಾರ ಮಾಡಿಕೊಂಡು ಜನಗಳ ಕಿಂಬಳದಲ್ಲಿ ಜೀವನ ಮಾಡಿದ್ದು ಸಾಕು. ಕೆಲವು ಅಧಿಕಾರಿಗಳು, ಎಲ್ರಿಗೂ ಅಲ್ಲ, ಕೆಲವು ಅಧಿಕಾರಿಗಳು ಅದನ್ನ ಇನ್ಮೇಲಾದರೂ ಬದಲಾಯಿಸ್ಕೊಂಡು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಮನ್ನ ಕಡ್ಡಾಯವಾಗಿ ನಾವು ಲೋಕಾಯುಕ್ತದ ಮುಂದೆ ತಂದು ನಿಲ್ಲಿಸ್ತೇವೆ, ನಿಮ್ಮನ್ನ ಬಟ್ಟೆ ಬಿಚ್ಚಿ ಮನೆಗೆ ಓಡಿಸ್ತೇವೆ. ಇದನ್ನ ಏನು ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.